ಕಂಪ್ನಿಗಳಿಂದ ಜಾಬ್ ಬರ್ತಾ ಇದೆ. ಈಗ ನಮ್ಮಲ್ಲಿ ಹೋದ ಸರಿ 32 ಜನ ಸ್ವಲ್ಪ ಪಾಸ್ ಆಗಿದ್ದಾರೆ ಮೆಕ್ಯಾನಿಕಲ್ ಓನ್ಲಿ. ಆ ಮೆಕ್ಯಾನಿಕಲ್ 32 ಜನನು CET ಬರೆದು ಇಂಜಿನಿಯರಿಂಗ್ ಹೋಗ್ತಾ ಇದ್ದಾರೆ, ಹೈಯರ್ ಎಜುಕೇಷನ್ಗೆ ಹೋಗ್ತಾ ಇದ್ದಾರೆ. ಸರ್ ಹೇಳಿದ್ರು ನಿಮಗೆ ಡೈರೆಕ್ಟ್ ಸೆಕೆಂಡ್ ಇಯರ್ಗೆ ಈಗ ನೀವು PUC ಮಾಡಿ 85%, 95% ತೆಗೆದ್ರೂ ಕೂಡ CETಲಿ ಒಳ್ಳೊಳ್ಳೆ ಕಾಲೇಜು ಸಿಗಲ್ಲ ಇಂಜಿನಿಯರಿಂಗ್ ಮಾಡಲಿಕ್ಕೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಅಕ್ಕನ ಮಗನೇ, ಸೊ ಅವನು 98% ತೆಗೆದು CBSE ಓದಿ ಆಯ್ತಾ, ಎಲ್ಲೆಲ್ಲೋ ಓದಿದ್ರು ಕೂಡ ಅವನಿಗೆ ಸರಿಯಾಗಿ ಒಂದು ಕಾಲೇಜ್ ಸಿಗಲಿಲ್ಲ. ಆದರೂ ಆಮೇಲೆ ಕೊನೆಗೆ 1 ಇಯರ್ ಡ್ರಾಪ್ ಔಟ್ ಮಾಡಿ ನೆಕ್ಸ್ಟ್ ಮತ್ತೆ ಓದಿ ಈಗ RVಲಿ ಓದ್ತಾ ಇದ್ದಾನೆ. ಹಾಗೆ PUC ಮಾಡಿ ಓದಿದಾಗ ತುಂಬ ಕಾಂಪಿಟೇಷನ್ಸ್ ಇರುತ್ತೆ. ಬಟ್ ನಮ್ಮ ಡಿಪ್ಲೊಮಾ ಮಾಡಿ ಹೋದ ನಂತರ, ಯಾಕೆಂದರೆ ಸೆಕೆಂಡ್ ಇಯರ್ಗೆ ಡೈರೆಕ್ಟಾಗಿ ಎಂಟ್ರಿ ಆಗೋದ್ರಿಂದ ನಿಮಗೆ 10% ರಿಸರ್ವೇಷನ್ಸ್ ಇರುತ್ತೆ. ಈ 10% ರಿಸರ್ವೇಷನ್ ಇರೋದ್ರಿಂದ ನೀವು ಉತ್ತಮವಾಗಿ ಅಂಕವನ್ನು ಪಡೆದು ಇಲ್ಲಿ ಉತ್ತೀರ್ಣರಾಗಿದ್ದರೆ ಮತ್ತು CETಲೂ ಕೂಡ ನಿಮ್ಮ ಉತ್ತಮ ಅಂಕವನ್ನು ಪಡೆದಿದ್ರೆ ನಿಮಗೆ ಒಳ್ಳೆ ಕಾಲೇಜುಗಳೇ ಸಿಗುತ್ತೆ. ಎಲ್ಲ ಈಗ JC ಆಗ್ಬೋದು, NI ಆಗ್ಬೋದು, RV ಆಗ್ಬೋದು, ರಾಮಯ್ಯ ಆಗ್ಬೋದು, ಎಲ್ಲ ಕಾಲೇಜುಗಳಲ್ಲೂ ನಿಮಗೆ ಸೀಟ್ ಸಿಗುತ್ತೆ. ಯಾಕೆಂದರೆ ಇಂಥ ಅವಕಾಶ PUC ಅವ್ರಿಗೆ ತುಂಬ ಕಡಿಮೆ. ಯಾಕೆ ಅಂತಂದರೆ ಅವ್ರಿಗೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಅಲ್ಲಿ. ಸೊ ಈ ಡಿಪ್ಲೊಮಾ ಮಾಡಿ ಹೋಗೋದ್ರಿಂದ ನಿಮಗೆ ಕಾಂಪಿಟೇಷನ್ಸ್ ಕಡಿಮೆ ಇರುತ್ತೆ. ಸೊ ನೀವು ಉತ್ತಮವಾಗಿ ಅಂಕವನ್ನು ಪಡೆದಿದ್ರೆ ಒಳ್ಳೊಳ್ಳೆ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೋಬೋದು. ಅದೇ ರೀತಿ ನೆಕ್ಸ್ಟ್ ಜಾಬ್ಗೆ ನೀವು ಹೋಗ್ತೀವಿ ಅನ್ನೋದಾದರೆ, ಈಗ ತುಂಬ ಜಾಬ್ ನಮಗೆ ಬೇಕು ಬೇಕು ಅಂತ ಫೋನ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ಸೊ 3 ವರ್ಷದಲ್ಲಿ ಒಂದು ಫೈನಲ್ ಇಯರ್ಲಿ ನಮ್ಮಲ್ಲಿ ಒಂದು ಇಂಟರ್ನ್ಶಿಪ್ ಅಂತ ಒಂದು ಕೋರ್ಸ್ ಇದೆ. ಇಂಟರ್ಂದರೆ ಲಾಸ್ಟ್ ಸೆಮಿಸ್ಟ್ರು ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಬ್ರಾಂಚ್ ವಿದ್ಯಾರ್ಥಿಗಳು ಕಂಪಲ್ಸರಿ ಕಂಪ್ನಿಲಿ ವರ್ಕ್ ಮಾಡಬೇಕು ಅಂತ 4 ಮಂತ್ಸ್. ಈ 4 ಮಂತ್ಸ್ ವರ್ಕ್ ಮಾಡುವಾಗ ನೀವು ಅಲ್ಲಿ ನಿಮಗೆ ಉತ್ತಮವಾದಂಥ ವಾತಾವರಣ ಇತ್ತು ಅಂದರೆ, ನಿಮ್ಮ ಉತ್ತಮವಾದಂಥ ನಡವಳಿಕೆ ಇತ್ತು ಅಂದರೆ ನಿಮ್ಗೆ ಅಲ್ಲೇ ಜಾಬ್ ಕೊಡ್ತಾರೆ. ನೀವು ಜಾಬ್ ಮಾಡ್ತೀವಿ ಅಂದರೆ ಅಲ್ಲೇ ಜಾಬ್ ಸಿಗುತ್ತೆ. ಇಲ್ಲ ನಾವು ಇಂಟರ್ನ್ಶಿಪ್ಪೇ ಸಾಕಪ್ಪ, ನಾವು ನೆಕ್ಸ್ಟ್ ಓದಬೇಕು, ಮುಂದಿನ ಭವಿಷ್ಯ ನಾವು ನೋಡಬೇಕು ಅನ್ನೋದಾದರೆ ಸೊ ಎಜುಕೇಷನ್ನು ಕಡೆ ನೀವು ಬರ್ಬೋದು. ಹಾಗಾಗಿ ತುಂಬ ಕಂಪ್ನಿಗಳು ಈಗ ನವರತ್ನ ಕಂಪ್ನಿಗಳು ಅಂತಿವೆ. ಸೊ HAL ಆಗ್ಬೋದು, ಸೊ BEML ಆಗ್ಬೋದು, VEL ಆಗ್ಬೋದು, ಆಯಿತಾ, ಗ್ಯಾಸ್ ಅಥಾರಿಟಿ ಆಫ್ ಇಂಡಿಯಾ ಆಗ್ಬೋದು, ಸೊ ನಿಮಗೆ ಇಂಡಿಯನ್ ಆಯಿಲ್ ಇರ್ಬೋದು, ಭರತ್ ಪೆಟ್ರೋಲಿಯಮ್ಸು, ಇವೆಲ್ಲ ಏನೆಲ್ಲ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿಗಳಿದೆ ಅಲ್ಲಿಗೂ ಕೂಡ ನಿಮಗೆ DRDO ಉತ್ತಮವಾದಂಥ ಅವಕಾಶಗಳಿದೆ. ಮತ್ತು ನೀವೆಲ್ಲ ನೋಡ್ತಾ ಇರ್ಬೋದು, ದಿನನಿತ್ಯದ ಪೇಪರ್ನಲ್ಲೆಲ್ಲ ಬರ್ತಿರುತ್ತೆ ರೈಲ್ವೆಯಲ್ಲಿ ಉದ್ಯೋಗ ಇದೆ ಅಂತ. ರೈಲ್ವೆಯಲ್ಲಿ ಉದ್ಯೋಗ ಇದೆ, ಡ್ರಾಫ್ಟ್ಮನ್ಶಿಪ್ ಆಗ್ಬೋದು, ಯಾವ್ದಾರು ನಿಮ್ಗೆ ಲೈನ್ಮನ್ಶಿಪ್ ಆಗ್ಬೋದು, ರೈಲ್ವೆ ಇದರಲ್ಲಿ ಆಪರೇಟರ್ ಆಗ್ಬೋದು, ಎಲ್ಲದು ಅಲ್ಲಿ ಕೇಳೋದು ಡಿಪ್ಲೊಮಾ ವಿದ್ಯಾರ್ಥಿಗಳು ಮಾತ್ರ. ಅದು ಇಂಜಿನಿಯರ್ಸ್ ಅಂತ ಅಂದಾಗ ಬೇರೆ ಹೋಗ್ಬೇಕಾಗತ್ತೆ. ಸೊ ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಹಾಗಾಗಿ ತುಂಬ ಉತ್ತಮವಾದಂಥ ಅವಕಾಶಗಳಿದೆ. ಸೊ ತುಂಬ ಕಂಪ್ನಿಗಳು ಬರ್ತಾ ಇದೆ. ಈಗ ನಿಮಗೆ ಇಲ್ಲೇ ಮೈಸೂರಲ್ಲಿ ಸೊ ಆಟೋಮೆಟಿವ್ ಆಕ್ಸಲ್ಸ್ ಇದೆ, ಸೊ ಬೆಮೆಲ್ಲು ಇದೆ, TVS ಇದೆ. ಸೊ ತುಂಬ ಕಂಪ್ನಿಗಳು ಇದೆ. ಅಲ್ಲೂ ಕೂಡ ನಿಮಗೆ ಜಾಬ್ನ ಮಾಡ್ತೀವಿ ಅಂದರೆ ನೀವು ಜಾಬ್ಗೆ ಹೋಗ್ಬೋದು. ಈ 3 ವರ್ಷ ಮುಗಿಸ್ ನಂತರನೇ ಐದರ್ ಪಾಸ್ ಆಗಿದ್ರು ಆಗಿರ್ಬೋದು, ಫೇಲ್ ಆದರೂ ಆಗಿರ್ಬೋದು. ಸೊ ಈಗ ಬೆಳಿಗ್ಗೆ ಫೋನ್ ಮಾಡಿದರು ಒಬ್ಬರು, ಸೊ ಇಲ್ಲಿಯಾರು ಬನ್ನೂರ್ನವರೇ, ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸರ್, ಒಂದು 10 ಹುಡುಗರಿದ್ರೆ ಕಳಿಸಿ ಸರ್, ಡಿಪ್ಲೊಮಾ ಆಗಿರೋರು, CNC operate ಮಿಷಿನ್ಗೆ 22,000 ರೂಪಾಯಿ ಕೊಡ್ತೀವಿ ಅಂತ. ಆದರೆ ಇಲ್ಲಿ ವಿದ್ಯಾರ್ಥಿಗಳು ಸೊ ನಮಗೆ ಇಲ್ಲಿ ಬೆಂಗಳೂರಿಗೆ ಹೋಗ್ಲಿಕ್ಕೆ ಸೊ ವರ್ಕ್ ಮಾಡ್ತಾರೆ ಒಂದಷ್ಟು ದಿನ, ಆಮೇಲೆ ತಿರ್ಗಾ ಹೈಯರ್ ಎಜುಕೇಷನ್ಗೆ ಹೋಗ್ಬೇಕು ಅಂತ ಬರ್ತಾರೆ. ಹಾಗಾಗಿ ನಿಮಗೆ ಉತ್ತಮವಾದಂಥ ಅವಕಾಶಗಳು ಈ ಡಿಪ್ಲೊಮಾದಿಂದ ಇದೆ. ಹಾಗೆ ನೀವು ತುಂಬ.